Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ತಂತ್ರ ಪ್ಲಸ್ ಮಂತ್ರ. ಸ್ನೇಹಿತರೆ, ಇವತ್ತು ನಾನೊಂದು ವಿಶೇಷ ತಂತ್ರವನ್ನು ತಂದಿದ್ದೀನಿ. ಈ ತಂತ್ರ ಎರಡು ರೀತಿಯ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೊಡುತ್ತೆ. ಅದು ಯಾವ ರೀತಿ ಅಂತ ನಾನು ಬಿಡಿಸಿ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಮೊದಲನೇದು, ನಿಮಗೆ ಗೊತ್ತಿರೋ ಹಾಗೆ ಈಗ ಲವ್ ಪ್ರಾಬ್ಲಮಲ್ಲಿರೋರಿಗೆ, ಈಗ ನೀವು ನಿಮ್ಮ ಪ್ರೀತಿಯ ಹುಡುಗನನ್ನು ನೀವು ಪಡ್ಕೋಬೇಕು ಅಂತಿದ್ರೆ, ಹುಡುಗಿಯನ್ನು ನೀವು ಪಡ್ಕೋಬೇಕು ಅಂತಿದ್ರೆ ಈ ರಿಚುವಲ್ನ ನೀವು ಮಾಡ್ಬೋದು, ಸರಿನಾ? ಮಂತ್ರ ಎರಡಕ್ಕೂ ಬೇರೆ ಥರ ಇರುತ್ತೆ, ಆದರೆ ರಿಚುವಲ್ ಮಾತ್ರ ಒಂದೇ ಥರ ಇರುತ್ತೆ, ಸರಿನಾ? ನೀವು ಇದನ್ನು ನಿಮ್ಮ ಸಮಸ್ಯೆ ಯಾವುದಿದೆಯೋ ಆ ಸಮಸ್ಯೆಗೋಸ್ಕರ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದರಲ್ಲಿ ಮೊದಲನೇದಾಗಿ ಈಗ ಲವ್ ಅಟ್ರಾಕ್ಷನ್ ಜೊತೆಗೆ ಯಾವ ಯಾವ ವಿಷಯಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ಸ್ನೇಹಿತರೆ, ಇದರಲ್ಲಿ ಪ್ರೀತಿ ಆಕರ್ಷಣೆಗೋಸ್ಕರ ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಹೋಗಿ ಉಳ್ಕೋಬೇಕು ಅಂತಿದ್ರೆ ನೀವು ಇದನ್ನು ಮಾಡ್ಬೋದು. ನಿಮ್ಮ ಮಧ್ಯದಲ್ಲಿ ಈಗ ನೀವು ಲವ್ ಮಾಡೋರು ಇಬ್ಬರಿದ್ರು ಅಂತಂದರೆ, ನೀವೇನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿ ಮಧ್ಯದಲ್ಲಿ ಯಾವ್ದಾದ್ರು ಮೂರನೇ ವ್ಯಕ್ತಿ ಇತ್ತು ಅಂತಂದರೂ ನೀವು ಈ ಸಮಸ್ಯೆಗೆ ಪರಿಹಾರವಾಗಿ ನೀವು ಈ ರಿಚುವಲ್ನ ಮಾಡ್ಬೋದು. ನೀವು ಇಷ್ಟಪಡುವಂಥ ಹುಡುಗನ ಮನಸ್ಸಲ್ಲಿ ನಿಮ್ಮ ಮೇಲೆ ಏನಾದರೂ ಕೋಪ ಬೇಜಾರು ಏನಾದ್ರು ಇತ್ತು ಅಂತಂದ್ರೂ ಕೂಡ ನೀವು ಇದನ್ನ ಮಾಡ್ಬೋದು, ಸರಿನಾ? ಅವರ ಮನಸ್ಸನ್ನು ಸಾಫ್ಟ್ ಮಾಡುತ್ತೆ, ಅವ್ರಿಗೆ ನಿಮ್ಮ ಮೇಲಿರೋಂಥ ಕೋಪ ದೂರ ಆಗುತ್ತೆ, ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಿರುತ್ತೆ, ನಿಮ್ಮ ಪ್ರೀತಿ ತುಂಬ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ. ಸ್ನೇಹಿತರೆ, ಈ ರಿಚುವಲು ಬರೀ ದೇಹ ಸಂಪರ್ಕಕ್ಕಲ್ಲ, ಮನಸ್ಸಿನ ಕೊಂಡಿಯಾಗಿರುತ್ತೆ. ನಿಮ್ಮ ಮನಸ್ಸಿನಿಂದ ನೀವು ಅವರನ್ನ ಗಟ್ಟಿಯಾಗಿ ಸಂಪರ್ಕ ಮಾಡ್ಬೋದು. ಮನಸ್ಸಿಗೆ ಮನಸ್ಸಿಗೆ ಸೇತುವೆ ಆಗಿರುತ್ತೆ ಸ್ನೇಹಿತರೆ ಇದು. ಸ್ನೇಹಿತರೆ, ಇದು ಕಮ್ಯುನಿಕೇಶನ್ ಡೋರ್ ಥರ ಇರುತ್ತೆ. ಅವರು ನಿಮ್ಮ ಜೊತೆ ಮಾತಾಡೋಕ್ಕೆ ಅಂತಲೇ ಕಾರಣಗಳನ್ನ ಹುಡುಕ್ತಾರೆ, ಗೊತ್ತಾಯ್ತಾ? ಆ ರೀತಿನಲ್ಲಿ ಇದು ಕೆಲಸ ಮಾಡುತ್ತೆ. ನೀವು ಇಷ್ಟಪಡುವಂಥ ಹುಡುಗನ್ನ ನೀವು ಭೇಟಿ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತಂದರೆ ಸಂದರ್ಭಗಳು ಬೇಕಲ್ವಾ? ಸಂದರ್ಭಗಳು ಇಲ್ಲದೆ ಸುಮ್ಮ ಸುಮ್ಮನೆ ಅವ್ರನ್ನ ನೀವು ಮೀಟ್ ಮಾಡೋಕೆ ಆಗೋದೇ ಇಲ್ಲ ಅಲ್ವಾ? ನೀವೇ ಸಂದರ್ಭನ ಹುಡುಕ್ತಾ ಇರ್ತೀರಾ, ಅಂಥ ಸಂದರ್ಭನ ಇದೇ ಕ್ರಿಯೇಟ್ ಮಾಡಿಕೊಡುತ್ತೆ. ದೂರ ಆಗಿರುವಂಥ ರಿಲೇಷನ್ಶಿಪ್ಪು ಮತ್ತೆ ಸೇರುತ್ತೆ, ಸರಿನಾ? ಆ ರೀತಿನಲ್ಲಿ ಈ ರಿಚುವಲ್ ಕೆಲಸ ಮಾಡುತ್ತೆ. ಈಗ ಲವ್ ಪ್ರಾಬ್ಲಮ್ಗೆ ಆಯಿತು, ಸರಿನಾ? ಒಂದು ಸ್ಟೆಪ್ ಆಯಿತು. ಈಗ ಎರಡನೇದಾಗಿ ಇನ್ನು ಯಾವುದಕ್ಕೆ ಇದು ಯೂಸ್ ಆಗುತ್ತೆ ಸ್ನೇಹಿತರೆ? ಇದು ರಿಚುವಲು ಎರಡನೇದಾಗಿ ನಿಮ್ಮ ಮನೆಯಲ್ಲಿ ದೃಷ್ಟಿದೋಷ ಇದ್ದರೆ, ನಕ್ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ, ನಕಾರಾತ್ಮಕ ಎನರ್ಜಿಗಳೇನಾದ್ರು ಇತ್ತು ಅಂತಂದರೆ ನೀವು ಇದನ್ನು ಮಾಡ್ಬೋದು. ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಹರಿವು ಜಾಸ್ತಿ ಆಗುತ್ತೆ, ದುಡ್ಡಿನ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಬಡತನ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಆರೋಗ್ಯದ ಶಕ್ತಿಯನ್ನ ಇದು ಜಾಸ್ತಿ ಮಾಡುತ್ತೆ. ನಿಮ್ಮನ್ನ ತುಂಬಾನೇ ಟಾರ್ಚರ್ ಕೊಡುವಂಥ ಶತ್ರುಗಳು ಇತ್ತು ಅಂತಂದ್ರೆ ಶತ್ರುಗಳನ್ನ ನಿವಾರಣೆ ಮಾಡುತ್ತೆ. ನಿಮ್ಮ ಮನೆಗೆ ಯಾರಾದ್ರೂ ಹೊಟ್ಟೆ ಕಿಚ್ಚಿಂದ ಮಾಟ ಮಂತ್ರ ಏನಾದ್ರು ಮಾಡಿಸಿತ್ತು ಅಂತಂದ್ರೆ ಅದಕ್ಕೂ ಕೂಡ ಇದು ನಿವಾರಣೆ ಮಾಡುತ್ತೆ. ವಾಸ್ತು ದೋಷವನ್ನ ಇದು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ನೀವು ವ್ಯಾಪಾರದಲ್ಲಿ, ಬಿಸ್ನೆಸ್ ಅಲ್ಲಿ ಏನಾದ್ರೂ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ಬೇಕು ಅಂತ ಇದ್ರೆ, ವ್ಯಾಪಾರನ ಇಂಪ್ರೂವ್ ಮಾಡ್ಬೇಕು ಅಂತ ಇದ್ರೆ ಅದಕ್ಕೂ ಕೂಡ ಇದು ಸಪೋರ್ಟ್ ಮಾಡುತ್ತೆ. ನೀವು ಮಾಡೋಂಥ ಕೆಲಸದಲ್ಲಿ ಏನಾದ್ರೂ ನೆಗೆಟಿವಿಟಿ ಇತ್ತು ಅಂತಂದ್ರೆ, ಯಾವುದೇ ಕೆಲಸ ಬಂದ್ರೂ ಅದು ಅಡ್ಡಿ ಆಗ್ತಾ ಇತ್ತು, ತೊಂದರೆ ಆಗ್ತಾ ಇತ್ತು ಅಂತಂದ್ರೂ ಕೂಡ ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಪಿತೃದೋಷವನ್ನು ಇದು ನಿವಾರಣೆ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಥರ ಸಮಸ್ಯೆಗಳನ್ನ ಸ್ನೇಹಿತರೆ ಇದು ಖಂಡಿತ ನಿವಾರಣೆ ಮಾಡುತ್ತೆ.
ಇದು ಒಂದು ರಿಚುವಲು ಎರಡು ರೀತಿಯಲ್ಲಿ ಲವ್ ಪ್ರಾಬ್ಲಮ್ಗೆ ಪ್ಲಸ್ ಮನೆಯ ಒಳ್ಳೆಯದಕ್ಕೆ, ನಿಮ್ಮ ಜೀವನದ ಒಳ್ಳೆಯದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಸ್ನೇಹಿತರೆ, ರಿಚುವಲ್ ಒಂದೇ ಹೇಳದ್ನಲ್ಲ, ಎರಡು ರೀತಿನಲ್ಲಿ ಮಂತ್ರ ಇರುತ್ತೆ. ನೀವು ಅದನ್ನು ತಿಳ್ಕೊಂಡು ಈ ರಿಚುವಲ್ನ ಮಿಸ್ ಮಾಡ್ದೇ ಮಾಡಬೇಕು, ಸರಿನಾ? ಈಗ ಲವ್ ಲವ್ ಪ್ರಾಬ್ಲಮ್ಗೆ ಈ ರಿಚುವಲ್ನ ಹೇಗೆ ಮಾಡಬೇಕು, ಅದರ ಮಂತ್ರ ಯಾವುದು ಅನ್ನೋದನ್ನ ಹೇಳ್ಕೊಡ್ತೀನಿ ಕೇಳಿ. ಸ್ನೇಹಿತರೆ, ಈ ಲವ್ ಪ್ರಾಬ್ಲಮ್ಗೆ ಈ ರಿಚುವಲ್ನ ಯಾವ ದಿನ ಸ್ಟಾರ್ಟ್ ಮಾಡಬೇಕು? ಇದನ್ನು ನೀವು ಶುಕ್ರವಾರ ಹುಣ್ಣಿಮೆಯ ದಿನ ಮಾಡ್ಬೋದು. ಶುಕ್ರವಾರ ಹುಣ್ಣಿಮೆಯ ದಿನ ರಾತ್ರಿ ಸಮಯದಲ್ಲಿ ಮಾಡಿ, ಆಯಿತಾ? ರಾತ್ರಿ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ, ಹತ್ತು ಗಂಟೆ ಒಳಗಡೆ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಮಾಡಬೇಕಾದ್ರೆ ನಿಮಗೆ ಏನು ಬೇಕು? ನಿಂಬೆ ಹಣ್ಣು ಬೇಕು, ಹನ್ನೊಂದು ಲವಂಗ ಬೇಕು. ಬೇಕಿದ್ರೆ ಕರ್ಪೂರ, ಈ ಬೆಂಕಿ ನಿಂಬೆ ಹಣ್ಣನ್ನು ಸುಡೋಕ್ಕೆ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ನೀವು ಕಟ್ಟಿಗೆಗಳನ್ನ ರೆಡಿ ಮಾಡ್ಕೊಳ್ಳಿ. ನೀವು ಹೇಳ್ದಂಗೆ ಆ ನಿಂಬೆ ಹಣ್ಣನ್ನು ಅರ್ಧ ಹೋಳ್ ಮಾಡಿ, ಸರಿನಾ? ಸಮನ ಆಗಿರಬೇಕು, ಅರ್ಧ ಹೋಳ್ ಮಾಡಿ. ಅದರೊಳಗೆ ನೀವು ಹನ್ನೊಂದು ಲವಂಗವನ್ನು ಚುಚ್ಚಬೇಕು, ಆಯಿತಾ? ಹನ್ನೊಂದು ಲವಂಗವನ್ನು ಚುಚ್ಚಿಬಿಟ್ಟು ನೀವು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು, ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ಈಡೇರಬೇಕು ಅಂತ ನೀವು ಕೇಳಿಕೊಂಡು ಭಕ್ತಿಯಿಂದ ನೀವೇನು ಮಾಡ್ತೀರಾ, ಆ ನಿಂಬೆ ಹಣ್ಣನ್ನು ನೀವು ನಿಮ್ಮ ಮನೆಯ ಹಾಲೊಳಗಡೆ, ಸರಿನಾ? ಇಲ್ಲ ಅಡುಗೆ ಮನೆ ಆದರೂ ಸರಿ, ಹಾಲಲ್ಲಾದರೂ ಸರಿ, ನಿಮ್ಗೆ ಅನುಕೂಲ ಹೆಂಗೆ ಬರುತ್ತೆ ಹಂಗೆ ಮಾಡಿ, ಸರಿನಾ? ಕಟ್ಟಿಗೆಗಳನ್ನು ಇಟ್ಕೊಂಡು ಅದಕ್ಕೆ ತುಪ್ಪ, ಎಣ್ಣೆ ಏನು ಬೇಕೋ ಅದನ್ನು ಹಾಕಿಬಿಟ್ಟು ನೀವು ಆ ನಿಂಬೆ ಹಣ್ಣನ್ನು ಸುಡಬೇಕಾಗತ್ತೆ. ಸುಡಬೇಕಾದ್ರೆ ಅದರಲ್ಲಿ ಹೊಗೆ ಬರುತ್ತಲ್ಲ, ಆ ಹೊಗೆ ನಿಮ್ಮ ಮನೆಯೆಲ್ಲ ಸ್ಪ್ರೆಡ್ ಆಗಬೇಕು. ಆ ರೀತಿಯಲ್ಲಿ ನೀವು ಅದನ್ನು ಸುಡಬೇಕಾಗತ್ತೆ, ಸರಿನಾ? ಅದು ಸುಡಬೇಕಾದ್ರೆ ನಾನು ಈಗ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಆ ಮಂತ್ರವನ್ನು ಹೇಳಬೇಕಾಗತ್ತೆ. ಆ ಹೊಗೆಯನ್ನು ನೀವು ನೋಡ್ತಾ ನೋಡ್ತಾ ಕಲ್ಪನೆ ಮಾಡ್ಕೊಳ್ಳಿ. ನೀವು ಇಷ್ಟಪಡುವಂಥ ಹುಡುಗನನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ಆ ವ್ಯಕ್ತಿಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಈ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು ಈಗ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೂರ ಎಂಟು ಸಲ ಹೇಳಬೇಕು. ಮಂತ್ರ ಹೇಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ರೀಂ ಕಾಮದೇವಾಯ ನಮಃ, ಓಂ ಕ್ರೀಂ ಕಾಮದೇವಾಯ ನಮಃ, ಓಂ ಕ್ರೀಂ ಕಾಮದೇವಾಯ ನಮಃ. ಇದನ್ನ ನೀವು ನೂರ ಎಂಟು ಸಲ ಹೇಳಬೇಕಾಗತ್ತೆ ಭಕ್ತಿಯಿಂದ, ಶ್ರದ್ಧೆಯಿಂದ. ಇದನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು ಏಳು ಶುಕ್ರವಾರ ಮಾಡಬೇಕು, ಸರಿನಾ? ಏಳು ಶುಕ್ರವಾರಗಳೇ ಮಾಡಬೇಕು, ಕಂಟಿನ್ಯೂಸ್ ಆಗಲ್ಲ. ಶುಕ್ರವಾರ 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 ಏಳು ವಾರ ಮಾಡಬೇಕಷ್ಟೇ, ಸರಿನಾ? ಈಗ ನಿಮ್ಮ ಇನ್ನೊಂದು ಸಮಸ್ಯೆಗೆ ಪರಿಹಾರ ಈಗ ಹೇಳದ್ನಲ್ಲ, ನಿಮ್ಮ ದೃಷ್ಟಿದೋಷಕ್ಕೆ, ನಿಮ್ಮ ಮನೇಲಿರುವಂಥ ನಕಾರಾತ್ಮಕ ಶಕ್ತಿಗಳಿಗೆ ನೀವು ಈ ಪ್ರಯೋಗನ ಹೇಗೆ ಮಾಡಬೇಕು ಸ್ನೇಹಿತರೆ? ಇದೇ ಸೇಮ್ ಪ್ರಯೋಗ. ಇದನ್ನು ನೀವು ಗ್ಯಾಸ್, ನಿಮ್ಮ ಮನೆ ಒಲೆ ಗ್ಯಾಸ್ ಮೇಲಾದ್ರು ಮಾಡಿ, ಈಗ ನಾನು ಹೇಳ್ದಂಗೆ ಹಾಲಲ್ಲಿ ಮಧ್ಯದಲ್ಲಿ ನೀವು ಇದನ್ನ ಇಟ್ಕೊಂಡು ಮಾಡ್ಬೋದು. ಬೆಂಕಿಗಳನ್ನ ಬೆಂಕಿ ಹಚ್ಬಿಟ್ಟು, ಕಟ್ಟಿಗೆ ಇಟ್ಕೊಂಡು ಬೆಂಕಿ ಹಚ್ಬಿಟ್ಟು ಸೇಫಾಗಿ, ಸರಿನಾ? ಸೇಫಾಗಿ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಸುಡಬೇಕಾಗತ್ತೆ. ಅದು ಆ ವಾರದಲ್ಲೇ ಶುಕ್ರವಾರ ಹುಣ್ಣಿಮೆ ಅಮಾವಾಸ್ಯೆ ಆ ಟೈಮಲ್ಲೇ ನೀವು ಇದನ್ನು ಸುಟ್ಟರೆ ಇನ್ನೂ ಒಳ್ಳೆಯದು. ಆದರೆ ಇದನ್ನು ನೀವು ಕಂಟಿನ್ಯೂಸ್ ಮಾಡಬೇಕು, ಏಳು ದಿನ ಕಂಟಿನ್ಯೂಸ್ ಮಾಡಬೇಕು. ಅದು ಏಳು ವಾರ, ಇದು ಏಳು ದಿನ, ಸರಿನಾ? ಯಾವ ದಿನ ಶುರು ಮಾಡ್ತೀರೋ ಅದೇ ಟೈಮಲ್ಲಿ ಅದೇ ದಿನದಲ್ಲಿ ಕಂಟಿನ್ಯೂಸ್ ಆಗಿ ಮಾಡಿ, ಸರಿನಾ? ಏಳು ದಿನ ಸಂಜೆ ಟೈಮು ಅಥವಾ ಬೆಳಗಿನ ಟೈಮು ಕಂಟಿನ್ಯೂಸ್ ಆಗಿ ಅದನ್ನು ಸುಡಬೇಕು. ಸುಡಬೇಕಾದ್ರೆ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಕೇಳ್ಕೋಬೇಕು, ಸರಿನಾ? ನಿಮ್ಮಲ್ಲಿರುವಂಥ ಸಮಸ್ಯೆಗಳು ನಿವಾರಣೆ ಆಗಬೇಕು, ಆರ್ಥಿಕವಾಗಿ ಹಣದ ಹರಿವು ಜಾಸ್ತಿ ಆಗಬೇಕು, ಮನೆಯಲ್ಲಿರುವಂಥ ಸಾಲಗಳು ತೀರೋಗ್ಬೇಕು. ಈ ರೀತಿಯಲ್ಲಿ ನೀವು ಕಲ್ಪನೆ ಮಾಡ್ಕೋಬೇಕು. ಅದು ನಡೀತಾ ಇದೆ ಅಂತ, ಆಲ್ರೆಡಿ ಆಗಿದೆ ಅಂತಲೇ ನೀವು ಕಲ್ಪನೆ ಮಾಡ್ಕೋಬೇಕು, ಸರಿನಾ? ಅದ್ರ ಹೊಗೆ ನಿಮ್ಮ ಮನೆಯೆಲ್ಲ ಸ್ಪ್ರೆಡ್ ಆಗಬೇಕು, ಸರಿನಾ? ಆ ಹೊಗೆ ಬರಬೇಕಾದ್ರೆ ನಾನೀಗ ಒಂದು ಮಹಾಲಕ್ಷ್ಮಿಯ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಓಂ ಹ್ರೀಂ ಕ್ರೀಂ ಮಹಾಲಕ್ಷ್ಮಿಯೈ ನಮಃ, ಓಂ ಹ್ರೀಂ ಕ್ರೀಂ ಮಹಾಲಕ್ಷ್ಮಿಯೈ ನಮಃ. ಇದನ್ನ ನೀವು ನಿಮ್ಮ ಶಕ್ತಿ ಅನುಸಾರ ಹೇಳಿ. ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ, ನೂರ ಎಂಟು ಸಲ, ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಿ. ಆ ಬೆಂಕಿ ಹೊಗೆ ಮನೆಯೆಲ್ಲ ಸ್ಪ್ರೆಡ್ ಆಗಬೇಕು, ಸರಿನಾ? ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ, ಕಂಟಿನ್ಯೂಸ್ ಆಗಿ ಪ್ರತಿ ದಿನನೂ ಮಾಡಬೇಕು. ಯಾವತ್ತು ಶುರು ಮಾಡ್ತೀರೋ ಅದು ಈವ್ನಿಂಗ್ ಆದರೂ ಸರಿ, ಬೆಳಗಿನ ಜಾವ ಆದರೂ ಸರಿ, ನೀವು ಅದನ್ನು ಮಾಡ್ಬೋದು, ಸರಿನಾ? ಅವತ್ತಿಂದ ಹಿಡಿದು ಏಳು ದಿನ ಕಂಟಿನ್ಯೂಸ್ ಆಗಿ ಮಾಡಿ. ಏಳು ದಿನ ಆದಮೇಲೆ ಮತ್ತೆ ನೀವು ಯಾವಾಗ ಮಾಡಬೇಕು ಅದನ್ನು ತಿಂಗಳಿಗೆ ಒಂದು ಸಲ ಮಾಡಿ, ಆಯಿತಾ? ತಿಂಗಳಿಗೊಂದು ಸಲ, ತಿಂಗಳಿಗೊಂದು ಸಲ, ತಿಂಗಳಿಗೊಂದು ಸಲ ಮಾಡ್ಕೊತ ಹೋಗಿ ನಿಮ್ಮನೇಲಿರೋ ಅಂಥ ಎಲ್ಲ ಥರದ ಕೆಟ್ಟ ಶಕ್ತಿಗಳಾಗಲಿ, ಕೆಟ್ಟ ಸಮಸ್ಯೆಗಳಾಗಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಸರಿನಾ ಸ್ನೇಹಿತರೆ? ಹಂಡ್ರೆಡ್ ಪರ್ಸೆಂಟ್ ಇದು ಕೆಲಸ ಮಾಡೇ ಮಾಡುತ್ತೆ. ತುಂಬಾ ನಂಬಿಕೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ನೀವು ಕಲ್ಪನೆ ಕರೆಕ್ಟಾಗಿ ಮಾಡ್ಕೋಬೇಕು, ಮಂತ್ರ ಕರೆಕ್ಟಾಗಿ ಹೇಳ್ಬೇಕು, ಭಕ್ತಿ ಶ್ರದ್ಧೆಯಿಂದ ಮಾಡಿ, ಸರಿನಾ? ಪ್ರೀತಿ ವಿಷಯಕ್ಕಾದರೆ ಏಳು ವಾರ, ಹಣದ ವಿಷಯಕ್ಕೆ, ಮನೆ ವಿಷಯಕ್ಕಾದರೆ ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಿ, ತಿಂಗಳು ಒಂದ್ಸಲ ಮಾಡಿ. ಇದನ್ನು ಅಷ್ಟೇ, ಅದನ್ನು ಅಷ್ಟೇ, ಸರಿನಾ? ನಿಮ್ಮ ಕೋರಿಕೆ ನೀವು ಈಡೇರೋವರೆಗೂ ಖಂಡಿತ ಇದನ್ನು ಮಾಡೋದನ್ನು ನಿಲ್ಲಿಸಬೇಡಿ, ಸರಿನಾ? ದೇವ್ರ ಮೇಲೆ ಭಾರ ಹಾಕಿ ಮಾಡಿ. ಕಟ್ಟಿಗೆನಲ್ಲಿ ಸುಡೋದು ಕಷ್ಟ ಆಗುತ್ತೆ ಅಂದರೆ ನಿಮ್ಮ ಮನೇಲಿ ಅಡುಗೆ ಮನೇಲಿ ಗ್ಯಾಸ್ ಇರುತ್ತಲ್ವ, ಗ್ಯಾಸಲ್ಲಿ ಗ್ಯಾಸ್ನ ಹಚ್ಚಿಬಿಟ್ಟು ಸೇಫಾಗಿ ಗ್ಯಾಸಲ್ಲಿ ಸುಡಿ, ಚೆನ್ನಾಗಿ ಸುಡಬೇಕದು. ಸುಟ್ಟು ಅದ್ರ ಹೊಗೆ ಎಲ್ಲ ಬರೋ ಹಾಗೆ ಸುಡಬೇಕು, ಸರಿನಾ? ಎಲ್ಲ ಹೊಗೆ ಬಂದು ಅದು ಪೂರ್ತಿ ಸುಟ್ಟು ಹೋಗಿರೋದು ಉಳಿದಿರುತ್ತಲ್ಲ, ಅದನ್ನು ತಗೊಂಡೋಗಿ ಹರಿಯೋ ನದಿ ಇಲ್ಲ ಅಂದರೆ ನಿಮ್ಮ ಮನೆ ಮುಂದೆ ಯಾವ್ದಾದ್ರು ಗಿಡ ಇರುತ್ತಲ್ಲ, ಗಿಡಕ್ಕೆ ಹಾಕ್ಬಿಡಿ, ಸರಿನಾ? ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ಹೇಳ್ದಂಗೆ ಇದನ್ನು ಫಾಲೋ ಮಾಡಿ. ರಿಸಲ್ಟ್ ಏನು ಬಂತು ಅನ್ನೋದನ್ನ ನೀವೇ ನನಗೆ ಕಾಮೆಂಟಲ್ಲಿ ಹೇಳಬೇಕು, ಸರಿನಾ ಸ್ನೇಹಿತರೆ? ನೀವು ಪ್ರೀತಿ ವಿಷಯದಲ್ಲಿ ಏನಾದರೂ ತೀರಾ ಸಮಸ್ಯೆ ಅನುಭವಿಸ್ತಾ ಇತ್ತು ಅಂತಂದರೆ ರಿಸಲ್ಟು ಯಾವಾಗ ಬರುತ್ತೆ ಅಂದರೆ ಒಂದರಿಂದ, ಈಗ ಲೈಟಾಗಿರುವಂಥ ಪ್ರಾಬ್ಲಮ್ಗಳಿಗಾದರೆ ಕಣಪ್ಪ, ಲೈಟಾಗಿರುವಂಥ ಪ್ರಾಬ್ಲಮ್ಗಳಿಗಾದರೆ ಒಂದರಿಂದ ಮೂರು ವಾರದಲ್ಲಿ ರಿಸಲ್ಟ್ ಬರ್ಬೋದು. ನೀವು ಏನಾದ್ರು ತೀರಾ ನಿಮ್ಮ ಜೀವನದಲ್ಲಿ ಪ್ರೀತಿ ವಿಷಯದಲ್ಲಿ, ಮದುವೆ ವಿಷಯದಲ್ಲಿ ತೀರಾ ಸಮಸ್ಯೆಯನ್ನು ನೀವು ಫೇಸ್ ಮಾಡ್ತಾ ಇತ್ತು ಅಂತಂದರೆ, ಸಮಸ್ಯೆ ತುಂಬ ದೊಡ್ಡದಾಗಿತ್ತು ಅಂತಂದರೆ ಇದು ಎರಡು ತಿಂಗಳ ನಂತರ ಫಲ ಬರೋಕ್ಕೆ ಚಾನ್ಸ್ ಇದೆ, ಸರಿನಾ? ಆದರೆ ಕಂಟಿನ್ಯೂಸ್ ಆಗಿ ಮಿಸ್ ಮಾಡ್ದೇ ಮಾಡಿ. ಎಷ್ಟು ದಿನ ಹೇಳಿದ್ದೀನಿ, ಎಷ್ಟು ವಾರ ಹೇಳಿದ್ದೀನಿ, ಕಂಟಿ ಕಂಡೀಷನ್ ಆಗಿ ಅಷ್ಟು ವಾರ ನೀವು ಮಾಡಲೇಬೇಕು, ಸರಿನಾ ಸ್ನೇಹಿತರೆ? ಹಣದ ಸಮಸ್ಯೆಗಳು, ಈಗ ಮನೆ ವಿಷಯಕ್ಕೆ ಇನ್ನೊಂದು ಹೇಳಿದ್ನಲ್ಲ, ಆ ತಂತ್ರ ಯಾವಾಗ ರಿಸಲ್ಟ್ ಬರುತ್ತೆ ಅಂತಂದರೆ, ಕಡಿಮೆ ಸಮಸ್ಯೆ ಇತ್ತು ಅಂತಂದರೆ, ನಿಮ್ಮ ಮನೆಯಲ್ಲಿ ಲೈಟಾಗಿರುವಂಥ ಸಮಸ್ಯೆಗಳು ಪ್ರಾಬ್ಲಮ್ಗಳು ಇತ್ತು ಅಂತಂದರೆ ಮೂರು ದಿನದಿಂದ ಏಳು ದಿನದ ಒಳಗೆ ರಿಸಲ್ಟ್ ಕಾಣಿಸ್ಕೊಳ್ಳುತ್ತೆ. ತೀರಾ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇತ್ತು, ಹಣದ ಸಮಸ್ಯೆ ಇತ್ತು, ತುಂಬಾ ಸಫರ್ ಮಾಡ್ತಾಯಿದ್ರಿ ನೀವು ಅಂತಂದರೆ ಅದು ಹನ್ನೊಂದು ದಿವಸದಿಂದ ಇಪ್ಪತ್ತೊಂದು ದಿವಸದವರೆಗೂ ರಿಸಲ್ಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸರಿನಾ? ಹೇಳದ್ನಲ್ಲ, ಕರೆಕ್ಟಾಗಿ ಏಳು ದಿನ ಮಾಡಿ, ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಮಾಡ್ಕೊಂಡು ಹೋಗಿ, ಸರಿನಾ ಸ್ನೇಹಿತರೆ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ಜೊತೆಗೆ ನಿಮ್ಮ ಲೈಫಲ್ಲಿ ಏನಾದರೂ ದೊಡ್ಡ ಸಮಸ್ಯೆ ಇತ್ತು ಅಂತಂದರೆ ನನಗೆ ಖಂಡಿತವಾಗ್ಲೂ ವಾಟ್ಸಪ್ ಅಥವಾ Instagram ಲ್ಲಿ ಡಿ ಎಮ್ ಮಾಡಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುವಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.